ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು, ಮನದ ವೃತ್ತಿಗಳನ್ನು ಸರಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ. ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇತ್ತಪನು ಸ್ವರ್ಗಾದಿ ಭೋಗಗಳ. ಈ ಪದ್ಯದ ಚಿಂತನೆಯನ್ನು ಮಾಡ್ತಾ ತ್ರಿವಿಧ ಚೇತನರಿಗೆ ಅವರವರ ಮನಸ್ಸಿನಲ್ಲಿ ಪ್ರವೇಶ ಮಾಡಿದ ಭಗವಂತ ಅವರ ಸ್ವಭಾವಕ್ಕೆ ಅನುಗುಣವಾದ ಮನೋವೃತ್ತಿಯನ್ನು ಪ್ರಕಟಗೊಳಿಸಿ, ಆ ಮನೋವೃತ್ತಿಗೆ ಅನುಗುಣವಾದ ಕರ್ಮಗಳನ್ನು ಮಾಡಿಸಿ, ಆ ಕರ್ಮಕ್ಕೆ ಅನುಗುಣವಾದ ಫಲವನ್ನು ಅವರಿಗೆ ಕೊಡ್ತಾ, ಕೆಲವರಿಗೆ ಸುಖ, ಕೆಲವರಿಗೆ ಮಿಶ್ರ, ಕೆಲವರಿಗೆ ದುಃಖ, ಹೀಗೆ ಭಗವಂತ ಅವರವರ ಕರ್ಮಗಳನ್ನು ಅನುಸರಿಸಿ ಕೊಡ್ತಾನೆ. ಆ ಕರ್ಮಕ್ಕೆ ಕಾರಣ ಮನೋವೃತ್ತಿ, ಆ ಮನೋವೃತ್ತಿಗೆ ಕಾರಣ ಅವರವರ ಸ್ವಭಾವಗಳು. ಇದು ಭಗವಂತನಲ್ಲಿ ಭಗವಂತನ ಯಾವುದೇ ಥರದ ವೈಷಮ್ಯ ಇಲ್ಲ ಈ ವಿಷಯದಲ್ಲಿ ಅನ್ನುವುದನ್ನು ಶಾಸ್ತ್ರದಲ್ಲಿ ನಿರ್ಣಯಿಸಿದ ವಿಚಾರವನ್ನು ನಾವು ನಿನ್ನೆ ಚಿಂತನೆ ಮಾಡಿದ್ದಾಗಿತ್ತು. ಭಗವಂತ ಗ್ಲಾಸುಗಳ ದೃಷ್ಟಾಂತದಿಂದ ನಾವು ನಿನ್ನೆ ನೋಡಿದೆವು, ಅವನಿಗೆ ಯಾವುದೇ ಥರದ ವೈಷಮ್ಯ ಇಲ್ಲ ಅನ್ನುವುದು. ಭಗವಂತ ಆದ್ದರಿಂದ ಶಾಸ್ತ್ರದಲ್ಲಿ ಸಮ ಅಂತ ಕರೆಸಿಕೊಳ್ತಾನೆ, ಅವನನ್ನು ಸಮ ಅಂತ ಕರೀತಾರೆ. ಅದನ್ನು ಎಲ್ಲರನ್ನು ಸಮಾನವಾಗಿ ನೋಡ್ತಾನೆ ಅವನು. ಆದರೆ ಶಾಸ್ತ್ರದ ಈ ಸಮಶಬ್ದ ಬಹಳ ವಿಚಿತ್ರವಾಗಿರತಕ್ಕಂತಹ ಶಬ್ದ. ಎಲ್ಲರನ್ನೂ ಸಮಾನವಾಗಿ ನೋಡೋದು ಅಂದರೆ ಏನು? ಎಲ್ಲರನ್ನೂ ಸಮಾನವಾಗಿ ನೋಡುವುದು ಅಂದರೆ ಇವತ್ತಿನ ಸಮಾಜವಾದದಲ್ಲಿದ್ದಂತೆ ಸಮಾನವಾಗಿ ನೋಡೋದಲ್ಲ. ಶಾಸ್ತ್ರದ ದೃಷ್ಟಿಯಲ್ಲಿ ಲೌಕಿಕದಲ್ಲಿಯೂ ಕೂಡ ಸಮವಾಗಿ ನೋಡುವುದು ಅಂದರೆ ಅದರ ಅರ್ಥವೇ ಬೇರೆ. ನಮಗದು ಸಮಶಬ್ದ ಸರಿಯಾಗಿ ಅರ್ಥವೇ ಆಗಿಲ್ಲ, ಅಥವಾ ಅರ್ಥವಾದರೂ ಅದನ್ನು ಸರಿಯಾದ ಅರ್ಥದಲ್ಲಿ ನಾವು ಬಳಸ್ತಾ ಇಲ್ಲ. ಸಮವಾಗಿ ನೋಡುವುದು ಅಂದರೆ ಯಾರ್ಯಾರನ್ನು ಯಾ ಹೇಗೆ ಹೇಗೆ ನೋಡಬೇಕೋ ಹಾಗಾಗಿ ನೋಡುವುದೇ ಸಮದೃಷ್ಟಿ. ಎಲ್ಲರನ್ನೂ ಸಮಾನವಾಗಿ ನೋಡುವುದು ಅಂದರೆ ಏನು ಅಂದರೆ, ಯಾರ್ಯಾರನ್ನು ಹೇಗೆ ಹೇಗೆ ನೋಡಬೇಕೋ ಹಾಗಾಗಿ ನೋಡುವುದಕ್ಕೆ ಸಮಾನವಾಗಿ ನೋಡೋದು ಅಂತಲೇ ಹೊರತು ನಮ್ಮ ಅರ್ಥದಂತೆ ಸಮಾನವಾಗಿ ನೋಡೋದಲ್ಲ. ಸಾತ್ವಿಕರನ್ನು ಸಾತ್ವಿಕರನ್ನಾಗಿಯೇ ನೋಡ್ತಾನೆ ಭಗವಂತ, ತಾಮಸರನ್ನು ತಾಮಸರನ್ನಾಗಿಯೇ ನೋಡ್ತಾನೆ, ಮಿಶ್ರಜೀವರನ್ನು ಮಿಶ್ರಜೀವರನ್ನಾಗಿಯೇ ನೋಡ್ತಾನೆ. ಸಾತ್ವಿಕರನ್ನು ರಾಜಸರನ್ನಾಗಿ ನೋಡಿದರೆ ವೈಷಮ್ಯ, ತಾಮಸರನ್ನು ಸಾತ್ವಿಕರಾಗಿ ನೋಡಿದರೆ ವೈಷಮ್ಯ, ರಾಜಸರನ್ನು ತಾಮಸರಾಗಿ ನೋಡಿದರೆ ವೈಷಮ್ಯ. ಇದು ವೈಷಮ್ಯ ಶಾಸ್ತ್ರದಲ್ಲಿ. ಯಾರ್ಯಾರನ್ನು ಯಾರ್ಯಾರು ಹೇಗೆ ಹೇಗೆ ನೋಡಬೇಕಾ ಹಾಗಾಗಿ ನೋಡುವುದೇ ಶಾಸ್ತ್ರ ಹೇಳುವ ಸಮದೃಷ್ಟಿ. ಇದನ್ನು ನಾವು ಲೋಕದಲ್ಲಿ ಕೂಡ ಒಪ್ಪಿಕೊಂಡಿದ್ದೇವೆ, ಇಲ್ಲ ಅಂತಿಲ್ಲ. ನಮ್ಮ ಗಮನಕ್ಕೆ ಬರದಂತೆ ಒಪ್ಪಿಕೊಂಡಿದ್ದೇವೆ ಈ ಸ ಈ ಶಾಸ್ತ್ರೀಯ ವಿಚಾರವನ್ನು. ಮನೆಯಲ್ಲಿ ಒಬ್ಬ ಯಜಮಾನನಿದ್ದಾನೆ, ತಾಯಿ ಇದ್ದಾಳೆ, ಹೆಂಡತಿ ಇದ್ದಾಳೆ, ಮಗಳು ಇದ್ದಾಳೆ, ಸೊಸೆ ಇದ್ದಾಳೆ. ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ. ತಾಯಿ, ಹೆಂಡತಿ, ಮಗಳು, ಸೊಸೆ. ನಾಲ್ಕು ಜನರನ್ನು ಸಮಾನವಾಗಿ ನೋಡಬೇಕು. ಯಜಮಾನ ನಾಲ್ಕು ಜನರನ್ನು ಸಮಾನವಾಗಿ ನೋಡಬೇಕು. ಸಮಾನವಾಗಿ ನೋಡೋದು ಅಂದ್ರೇನು? ತಾಯಿಯನ್ನು ತಾಯಿಯಂತೆಯೇ ನೋಡಬೇಕು, ಹೆಂಡತಿಯನ್ನು ಹೆಂಡತಿಯಂತೆಯೇ ನೋಡಬೇಕು, ಮಗಳನ್ನು ಮಗಳಾಗಿಯೇ ನೋಡಬೇಕು, ಸೊಸೆಯನ್ನು ಸೊಸೆಯಾಗಿಯೇ ನೋಡಬೇಕು. ಸೊಸೆಯನ್ನು ಹೆಂಡತಿ ನೋಡಿದ ಹಾಗೆ ನೋಡಿದರೆ ಇದು ವೈಷಮ್ಯ. ತಾಯಿಯನ್ನು ಮಗಳು ನೋಡಿದ ಹಾಗೆ ನೋಡೋದಲ್ಲ, ತಾಯಿಯನ್ನು ತಾಯಿಯಂತೆ ಕಾಣಬೇಕು. ಹೀಗೆ ಯಾರ್ಯಾರನ್ನು ಯಾವ್ಯಾವ ರೀತಿಯಲ್ಲಿ ನೋಡಬೇಕೋ ಆ ರೀತಿಯಾಗಿ ನೋಡುವರೇ ಸಮದೃಷ್ಟಿಯೇ ಹೊರತು ನನಗೆಲ್ಲರೂ ಸಮಾನರು ಅಂತ ಮಗಳನ್ನು ಹೆಂಡತಿ ನೋಡಿದ ಹಾಗೆ ನೋಡಲಿಕ್ಕಾಗತ್ತಾ? ಸೊಸೆಯನ್ನು ಹೆಂಡತಿ ನೋಡಿದ ಹಾಗೆ ನೋಡಿದರೆ ವೈಷಮ್ಯ ಆಗೋದಿಲ್ವೇ? ಹಾಗೆ ಭಗವಂತ ತ್ರಿವಿಧ ಚೇತನರನ್ನು ಅವರವರ ಸ್ವಭಾವಕ್ಕೆ ಅನುಗುಣವಾಗಿಯೇ ನೋಡ್ತಾನೆಯೇ ಹೊರತು ಅಲ್ಲಿ ವೈಷಮ್ಯ ಮಾಡೋಲ್ಲ ಅನ್ನುವ ತಾತ್ಪರ್ಯ. ಇದು ಸಮಾನ ದೃಷ್ಟಿ. ಇದನ್ನು ಶಾಸ್ತ್ರದಲ್ಲಿ ಸಮಾನ ದೃಷ್ಟಿ ಅಂತಾರೆ. ಶಾಲೆಯಲ್ಲಿ ಉಪಾಧ್ಯಾಯರು ಮಕ್ಕಳಿಗೆ ಪಾಠ ಹೇಳ್ತಾರೆ, ವರ್ಷ ಇಡೀ ಪಾಠ ಹೇಳ್ತಾರೆ. ಪಾಠ ಹೇಳುವಾಗ ಸಮಾನ, ಎಲ್ಲರನ್ನೂ ಕೂಡಿಸಿಕೊಂಡು ಸಮಾನವಾಗಿ ಪಾಠವನ್ನು ಹೇಳ್ತಾರೆ. ವರ್ಷ ಆದ ಮೇಲೆ ಪರೀಕ್ಷೆ ಬರ್ತದೆ. ಪರೀಕ್ಷೆಯಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ಪ್ರಶ್ನೆಗಳಿಗೆ ಉತ್ತರ ಬರೀತಾರೆ.
ಬರೆದಾಗ ಮಾರ್ಕ್ಸ್ ಕೊಡಬೇಕಲ್ಲ, ಅಂಕಗಳನ್ನು ಕೊಡುವಾಗ ನಾನು ಎಲ್ಲರಿಗೂ ಸಮಾನವಾಗಿ ಪಾಠ ಹೇಳಿದ್ದೀನಿ, ನನಗೆಲ್ಲರೂ ಸಮಾನರು ಅಂತ ಚೆನ್ನಾಗಿ ಬರೆದ ವಿದ್ಯಾರ್ಥಿಗೂ ಏನೂ ಬರೆಯದ ವಿದ್ಯಾರ್ಥಿಗೂ ಎಲ್ಲರೂ ನನಗೆ ಸಮಾನರು ಅಂತ ಎಲ್ಲರಿಗೂ ಎಂಬತ್ತು ಮಾರ್ಕ್ ಕೊಟ್ಬಿಟ್ರೆ ಓದಿದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಲ್ವಾ? ಓದಿದ ವಿದ್ಯಾರ್ಥಿಗೂ, ಚೆನ್ನಾಗಿ ಓದಿದ ವಿದ್ಯಾರ್ಥಿಗೂ ಎಂಬತ್ತು ಅಂಕಗಳು, ಏನೂ ಓದದ ದಡ್ಡನಿಗೂ ಎಂಬತ್ತು ಅಂಕಗಳು, ಸಾಮಾನ್ಯವಾಗಿ ಬರೆದವರಿಗೂ ಎಂಬತ್ತು ಅಂಕಗಳು, ಎಲ್ಲ ವಿದ್ಯಾರ್ಥಿಗಳು ನನಗೆ ಸಮಾನರು ಅಂತ ಎಲ್ಲರಿಗೂ ಎಂಬತ್ತು ಅಂಕಗಳನ್ನು ಕೊಟ್ಟರೆ ಇದು ವೈಷಮ್ಯ. ಯಾರ್ಯಾರ ವಿದ್ಯೆ, ಯಾರ್ಯಾರ ಬುದ್ಧಿ ಹೇಗೋ ಅದಕ್ಕೆ ತಕ್ಕಂತೆ ಅಂಕಗಳನ್ನು ಕೊಟ್ಟಾಗ ಮಾತ್ರ ಉಪಾಧ್ಯಾಯ ಅವನು ಎಲ್ಲರನ್ನೂ ಸಮಾನವಾಗಿ ನೋಡಿದ ಅಂತ ಆಗ್ತದೆ ಹೊರತು ಎಲ್ಲರಿಗೂ ಸಮಾನವಾದ ಅಂಕವನ್ನು ಕೊಟ್ಟಾಗ ಅವನು ನಿಜವಾಗಿ ವೈಷಮ್ಯವನ್ನು ಮಾಡಿದ ಹಾಗೆ ಆಗ್ತದೆ. ಆದ್ದರಿಂದ ಸಮಾನ ದೃಷ್ಟಿ ಅಂದರೆ ಎಲ್ಲರನ್ನು ಒಂದೇ ಥರ ನೋಡೋದು ಅಂದರೆ ಯಾರ್ಯಾರನ್ನು ಹೇಗೆ ಹೇಗೆ ನೋಡಬೇಕು, ವಿದ್ಯಾವಂತನನ್ನು ವಿದ್ಯಾವಂತನನ್ನಾಗಿಯೇ ನೋಡಬೇಕು, ದಡ್ಡನನ್ನು ದಡ್ಡನನ್ನಾಗಿಯೇ ನೋಡಬೇಕು, ಸಾಮಾನ್ಯರನ್ನು ಸಾಮಾನ್ಯವಾಗಿಯೇ ನೋಡಬೇಕು, ಅವರವರ ಬುದ್ಧಿಗೆ ತಕ್ಕಂತೆ ಅವರಿಗೆ ಅಂಕಗಳನ್ನು ಕೊಡತಕ್ಕಂಥದ್ದು ಇದು ಸಮಾನ ದೃಷ್ಟಿ ಉಪಾಧ್ಯಾಯರಲ್ಲಿ ಇರಬೇಕಾಗಿರತಕ್ಕಂಥದ್ದು ಹೊರತು ಎಲ್ಲರೂ ಸಮಾನರು ಅಂತ ಸಮಾನವಾದ ಅಂಕಗಳನ್ನು ಕೊಡುವ ಹಾಗಿಲ್ಲ ಅಲ್ಲವಾ? ಇದನ್ನು ಲೋಕದಲ್ಲಿ ನಾವು ಒಪ್ಪುತ್ತೇವೆ. ಇದೇ ರೀತಿ ಶಾಸ್ತ್ರದಲ್ಲಿ ಕೂಡ ಭಗವಂತ ಸಾತ್ವಿಕರನ್ನು ಸಾತ್ವಿಕರಾಗಿ, ರಾಜಸರನ್ನು ರಾಜಸರಾಗಿ, ತಾಮಸರನ್ನು ತಾಮಸರಾಗಿ ನೋಡಿ ಅವರವರ ಮನಸ್ಸಿನಲ್ಲಿ ಆ ರೀತಿಯಾಗಿ ಹೊಕ್ಕು ಅವರವರ ಸ್ವಭಾವಕ್ಕೆ ಅನುಗುಣವಾದ ಮನೋವೃತ್ತಿಗಳನ್ನು ತಾನು ಅಭಿವ್ಯಕ್ತಿ ಮಾಡಿ ಅದಕ್ಕೆ ತಕ್ಕಂತೆ ಫಲಗಳನ್ನು ತಾನು ಕೊಡ್ತಾನೆ ಅನ್ನುವಲ್ಲಿ ಭಗವಂತನ ವೈಷಮ್ಯ ಏನು ಬಂತು ಅಂತಾರೆ ಶಾಸ್ತ್ರಕಾರರು. ಕಾರಣ ಭಗವಂತನಿಗೆ ಯಾವುದೇ ಥರದ ವೈಷಮ್ಯ ಇಲ್ಲ. ನೂರಾರು ಜನ ಊಟಕ್ಕೆ ಕೂತಿದ್ದಾರೆ. ನೂರಾರು ಜನ ಊಟಕ್ಕೆ ಕೂತಾಗ ಯಜಮಾನನಿಗೆ ಒಂದು ಕಳಕಳಿ, ಎಲ್ಲರೂ ಚೆನ್ನಾಗಿ ಊಟ ಮಾಡಬೇಕು. ಊಟಕ್ಕೆ ಬಡಿಸುವ ವ್ಯಕ್ತಿಗಳಿಗೆ ಹೇಳ್ತಾನೆ ಅವನು, ಎಲ್ಲರಿಗೂ ಸಮಾನವಾಗಿ ಬಡಿಸಪ್ಪ, ಪಂಕ್ತಿಯಲ್ಲಿ ಭೇದ ಮಾಡಬೇಡ, ಎಲ್ಲರಿಗೂ ಸಮಾನವಾಗಿ ಬಡಿಸು ಅಂತ ಯಜಮಾನ ಬಡಿಸುವ ವ್ಯಕ್ತಿಗೆ ಹೇಳ್ತಾನೆ. ಆಯಿತು ಅಂತ ಬಡಿಸಲಿಕ್ಕೆ ಪ್ರಾರಂಭ ಮಾಡಿದ ವ್ಯಕ್ತಿ ಎಲ್ಲರಿಗೂ ಸಮಾನವಾಗಿ ಬಡಿಸು ಅಂತ ಯಜಮಾನ ಹೇಳಿದ್ದಾನೆ ಅಂತ ಸಮಾನವಾಗಿ ಬಡಿಸ್ತಾನೋ, ಅವನು ಬಡಿಸುವ ಸಮಾನ ಸಮಾನತೆ ಬಡಿಸುವ ಕೈಲಿ ಯಾವ ರೀತಿಯಾಗಿ ಮಾಡ್ತಾನವನು ಅಂದರೆ, ಒಳ್ಳೆ ಭಕ್ಷ್ಯ ಹೋಳಿಗೆ ಮಾಡಿಸಿದ್ದ, ಎಲ್ಲರಿಗೂ ಸಮಾನವಾಗಿ ಬಡಿಸ್ಬೇಕಲ್ವ. ಎಂಬತ್ತು ವರ್ಷ ಮುದುಕ, ಒಂದು ಎಂಬತ್ತು ವರ್ಷದ ಮುದುಕ ಕೂತಿದ್ದ, ಅವನಿಗೂ ನಾಲ್ಕು ಹೋಳಿಗೆ. ಒಬ್ಬ ಯುವಕ ಕುಳಿತಿದ್ದ, ಅವನಿಗೂ ನಾಲ್ಕು ಹೋಳಿಗೆ. ಒಂದು ಸಣ್ಣ ಮಗು ಕೂತಿತ್ತು, ಅದಕ್ಕೂ ನಾಲ್ಕು ಹೋಳಿಗೆ ಹಾಕಿದರೆ ಇದನ್ನು ಸಮಾನವಾಗಿ ಬಡಿಸೋದು ಅಂತಾರೆ? ಇಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ತ್ರಾಣ ಉಂಟೋ ತಿನ್ನಲಿಕ್ಕೆ ಅಷ್ಟಷ್ಟೇ ಬಡಿಸ್ಬೇಕು, ಅದು ಸಮಾನವಾಗಿ ಬಡಿಸೋದು. ಮುದುಕನಿಗೆ ಒಂದು ಹೋಳಿಗೆ, ಯುವಕನಿಗೆ ನಾಲ್ಕು ಹೋಳಿಗೆ, ಕೂಸಿಗೆ ಅರ್ಧ ಹೋಳಿಗೆ, ಹೀಗೆ ಬಡಿಸಿದರೆ ಮಾತ್ರ ಸಮಾನತೆ ಯಾರ್ಯಾರಿಗೆ ಎಷ್ಟೆಷ್ಟು ಯಾವ ರೀತಿ ತಿಂದು ಅರಗಿಸಿಕೊಳ್ಳುವ ತ್ರಾಣ ಇದೆಯೋ ಆ ರೀತಿಯಾಗಿ ಬಡಿಸಿದಾಗ ಮಾತ್ರ ಬಡಿಸಿರುವ ಪಂಕ್ತಿ ಭೇದದೆ ಸಮಾನವಾಗಿ ಎಲ್ಲರಿಗೂ ಬಡಿಸಿದ್ದಾನೆ ಅನ್ನುವುದು ಆಗ್ತದೆಯೇ ಹೊರತು ಸಮಾನವಾಗಿ ಬಡಿಸ್ತೇನೆ ಅಂತ ಎಂಬತ್ತು ವರ್ಷದ ವೃದ್ಧನಿಗೂ ತರುಣನಿಗೂ ಎರಡು ವರ್ಷದ ಮಗುವಿಗೂ ನಾಲ್ಕು ನಾಲ್ಕು ಹೋಳಿಗೆ ಹಾಕುವುದು ಸಮಾನವಾಗಿ ಬಡಿಸೋದಲ್ಲ. ಲೋಕದಲ್ಲಿ ನಾವು ಒಪ್ಪುತ್ತೇವೆ ಈ ಸಮಾನತೆಯನ್ನು. ಹಾಗೆ ಭಗವಂತ ಅವನಲ್ಲಿ ಕೂಡ ಇಂತಹ ಸಮಾನತೆ, ಯಾರ್ಯಾರು ಎಂಥೆಂತಹ ಸ್ವಭಾವದವರೋ ಅಂತಹಂತಹ ಸ್ವಭಾವವನ್ನು ಅಲ್ಲಿ ಪ್ರಕಟ ಮಾಡಿ ಆ ರೀತಿಯಾದ ಕರ್ಮಗಳನ್ನು ಮಾಡಿಸಿ ಆ ರೀತಿಯ ಫಲಗಳನ್ನು ಭಗವಂತ ಅವರವರಿಗೆ ಕೊಡ್ತಾನೆ ಅನ್ನುವಲ್ಲಿ ಭಗವಂತನ ಯಾವುದೇ ಥರದ ವೈಷಮ್ಯ ಇಲ್ಲ ಅನ್ನುವುದನ್ನು ನಾವು ನಿರ್ಣಯ ಮಾಡಿಕೋಬೇಕು. ಅವರವರ ಕರ್ಮಗಳಿಗಾಗಿ ಅನುಗುಣವಾಗಿ ಅವನು ದರಿದ್ರನಾಗಬಹುದು, ಅವನು ಶ್ರೀಮಂತನಾಗಬಹುದು, ಮಿಶ್ರ ಸುಖ ದುಃಖಗಳನ್ನು ಹೊಂದಬಹುದು. ಅದವರವರ ಸ್ವಭಾವಕ್ಕೆ ಅನುಗುಣವಾಗಿ ಕರ್ಮಗಳನ್ನು ಮಾಡಿ ಅವರು ಅನುಭವಿಸ್ತಾರೆ ಅನ್ನುವಲ್ಲಿ ಜೀವರ ಸ್ವಭಾವ ಕಾರಣವೇ ಹೊರತು ಭಗವಂತ ಕಾರಣ ಅಲ್ಲ ಅನ್ನುವುದನ್ನು ನಾವು ನಿರ್ಣಯಿಸಬೇಕಾಗ್ತದೆ. ಹೀಗೆ ಶಾಸ್ತ್ರಕಾರರು ನಮಗೆ ಭಗವಂತನಿಗೆ ವೈಷಮ್ಯ ಎಲ್ಲ ಅವನದೇ ಸೃಷ್ಟಿ, ಎಲ್ಲರನ್ನು ಅವನೇ ಸೃಷ್ಟಿಗೆ ತಂದಿದ್ದಾನೆ. ಸಾಧನ ಶರೀರ ಎಲ್ಲರಿಗೂ ಕೊಟ್ಟಿದ್ದಾನೆ, ಎಲ್ಲರಿಗೂ ಮನಸ್ಸಿನಲ್ಲಿದ್ದು ಪ್ರೇರಣೆ ಮಾಡ್ತಾನೆ, ಪ್ರೇರಣೆ ಮಾಡಿ ಕರ್ಮ ಮಾಡಿಸ್ತಾನೆ. ಆದರೆ ಅವರವರ ಸ್ವಭಾವಕ್ಕೆ ಅನುಗುಣವಾದ ಪ್ರೇರಣೆ ಕರ್ಮಗಳು ನಡೀತದಾದ್ದರಿಂದಾಗಿ ಸ್ವಭಾವ ವೈಷಮ್ಯದಲ್ಲಿ ಕಾರಣವೇ ಹೊರತು ಭಗವಂತ ಕಾರಣ ಅಲ್ಲ ಅನ್ನುವುದನ್ನು ಶಾಸ್ತ್ರಕಾರರು ಸಪ್ತಮ ಸ್ಕಂದದಲ್ಲಿ ಶುಕಾಚಾರ್ಯರು ಪರೀಕ್ಷಿತರಾಜನ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದೇ ಸಮಾಧಾನವನ್ನು ಹೇಳ್ತಾರೆ. ಅಂತಹ ಶಾಸ್ತ್ರ ಭಾಗವತಾದಿ ಗ್ರಂಥಗಳಲ್ಲಿ ಹೇಳಿದ ಈ ಶಾಸ್ತ್ರೀಯ ಪ್ರಮೇಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರಾಯರು ನಮಗೆ ಈ ಪದ್ಯದಲ್ಲಿ ಹೇಳ್ತಾರೆ, ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು, ಮನದ ವೃತ್ತಿಗಳ ಅನುಸರಿಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ. ಇಂತಹ ಭಗವಂತ ಕರುಣಾಳು, ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ಆ ಕರ್ಮಗಳನ್ನು ಮಾಡಿಸಿ ಅವರವರ ಕರ್ಮ ಫಲವನ್ನು ಅವರಿಗೆ ಅನುಭವಿಸಲಿಕ್ಕೆ ಕೊಡ್ತಾನೆ. ಸಾತ್ವಿಕರನ್ನು ತಾಮಸರಾಗಿ ನೋಡಿಬಿಟ್ಟಿದ್ರೆ ಅವನ ಕಾರುಣ್ಯ ಇರ್ತಿತ್ತಾ? ಅವನ ಕಾರುಣ್ಯ ಅಂಥದ್ದು ಯಾರ್ಯಾರನ್ನು ಹೇಗೆ ನೋಡಬೇಕು ಹಾಗೆ ನೀಡಿ ಅಂಥಂತಹ ಫಲಗಳನ್ನು ಕೊಡುವ ಪರಮ ಕರುಣಾಳು ಇವನು ಅನ್ನುವಂತೆ ಅವನನ್ನು ಸ್ತೋತ್ರ ಮಾಡ್ತಾರೆ ಈ ಪದ್ಯದಲ್ಲಿ. ನಂತರ ಅಂತಾರೆ, ಮನವನಿತ್ತರೆ ತನ್ನ ನೀವನು. ಇವನ ಕಾರುಣ್ಯ ಅಂಥದ್ದು ಅಂದರೆ ಅವನಿಗೆ ನಮ್ಮ ಮನಸ್ಸು ಕೊಟ್ಟರೆ, ನೀನಲ್ಲದೆ ನನಗೆ ಇನ್ನೊಂದು ಬೇಡ, ನೀನು ಬೇಕು ಅಂತ ಭಗವಂತನಿಗೆ ನಮ್ಮನ್ನು ಒಪ್ಪಿಸಿಕೊಂಡ್ರೆ ತನ್ನನ್ನೇ ತಾನು ಕೊಟ್ಟುಕೊಳ್ಳುವ ಕರುಣಾ ಸಮುದ್ರ ಭಗವಂತ ಅನ್ನುವಂತೆ ಅವನನ್ನು ಸ್ತೋತ್ರ ಮಾಡ್ತಾರೆ. ಶ್ರೀಮದ್ ರಾಮಾಯಣದಲ್ಲಿ ಒಂದು ಪ್ರಸಂಗವನ್ನು ನಾವು ನೋಡ್ತೇವೆ.
ರಾಮಚಂದ್ರ ಸೀತಾನ್ವೇಷಣಕ್ಕೋಸ್ಕರವಾಗಿ ನಾಲ್ಕು ದಿಕ್ಕಿಗಳು ಅನೇಕ ಕಪಿಗಳನ್ನು ಕಳಿಸ್ತಾನೆ. ದಕ್ಷಿಣ ದಿಕ್ಕಿಗೆ ಹನುಮಂತನನ್ನು ವಿಶೇಷವಾಗಿ ಅಂಗ್ ಉಂಗುರ ಕೊಟ್ಟು ಕೊಟ್ಟು ಕಳಿಸ್ತಾನೆ. ಸೀತಾನ್ವೇಷಣೆ ಇವನಿಂದ ಸಾಧ್ಯ ಎನ್ನುವುದಾಗಿ ತಿಳಿದು ಹನುಮಂತ ಹೋಗಿ ಲಂಕೆಯಲ್ಲಿ ಸೀತೆಯನ್ನು ಕಂಡು ರಾಮಚಂದ್ರನ ಉಂಗುರವನ್ನು ಕೊಟ್ಟು ಸೀತೆಯ ಯೋಗಕ್ಷೇಮವನ್ನು ತಿಳಿದು ಆ ಚೂಡಾಮಣಿಯನ್ನು ತೆಗೆದುಕೊಂಡು ರಾವಣನಿಗೆ ಹೇಳಬೇಕಾದ ವಿಷಯವನ್ನೆಲ್ಲ ಹೇಳಿ ಲಂಕಾಪಟ್ಟಣವನ್ನು ಸುಟ್ಟು ಚೂಡಾಮಣಿ ಸಮೇತನಾಗಿ ಬಂದು ರಾಮಚಂದ್ರನ ಪಾದದಲ್ಲಿಟ್ಟ. ಚೂಡಾಮಣಿಂ ಪವನಜ ಪದಯೋರ್ನಿಧಾಯ ಸರ್ವಾಂಗಕೈ ಪ್ರಣತಿಮಸ್ಯ ಚಕಾರ ಭಕ್ತ್ಯ. ಸಾಷ್ಟಾಂಗ ನಮಸ್ಕಾರ ಮಾಡಿದ, ಚೂಡಾಮಣಿಯನ್ನು ಕೊಟ್ಟು. ನಂತರ ಸೈನ್ಯ ಕಟ್ಟಿಕೊಂಡು ಯುದ್ಧಕ್ಕೆ ಹೋದ ರಾಮಚಂದ್ರ. ರಾವಣನ ಜೊತೆ ಯುದ್ಧ ಆಯಿತು. ಎಲ್ಲ ದೈ ರಾಕ್ಷಸರ ಬಲದಿಂದ ವಾನರರೆಲ್ಲ ಮೂರ್ಛೆ ಬಂದು ಬಿದ್ದಾಗ ಸಂಜೀವಿನಿ ಪರ್ವತ ತರಬೇಕಾಯಿತು. ಸಂಜೀವಿನಿ ಪರ್ವತವನ್ನು ತಂದ ಹನುಮಂತ ಕೋಟಿ ಕೋಟಿ ಸಂಖ್ಯಾಕರಾದ ರಾಕ್ಷಸರನ್ನು ಸಂಹಾರ ಮಾಡಿದ. ಕಡೆಗೆ ರಾಮಚಂದ್ರನಿಗೆ ಜಯ ಆಯಿತು, ರಾವಣನ ಸಂಹಾರ ಆಯಿತು. ಅಯೋಧ್ಯೆಗೆ ಬಂದರು. ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಆಯಿತು. ಎಲ್ಲ ಕಪಿಗಳಿಗೆ ಅಭಿನಂದಿಸ್ತಾನೆ ಪಟ್ಟಾಭಿಷೇಕದಲ್ಲಿ ರಾಮಚಂದ್ರ. ನೀವೆಲ್ಲರೂ ಸಹಾಯ ಮಾಡಿದ್ದೀರಿ ಯುದ್ಧದಲ್ಲಿ, ನನ್ನ ಸೇವೆ ಮಾಡಿದ್ದೀರಿ. ಯಾರ್ಯಾರಿಗೆ ಏನೇನು ಅಪೇಕ್ಷೆಯೋ ಆ ಅಪೇಕ್ಷೆಯನ್ನು ನಾನು ಕೊಡುವುದಾಗಿ ವರಪ್ರದನಾಗಿ ನಿಂತಿದ್ದೀನಿ. ಯಾರು ಏನು ವರ ಬೇಕೋ ಕೇಳ್ಕೋಬೇಕು ಅಂತ ರಾಮಚಂದ್ರ ಅಯೋಧ್ಯೆಯ ಸಿಂಹಾಸನದಲ್ಲಿ ವರಪ್ರದನಾಗಿ ಘೋಷಣೆ ಮಾಡಿದಾಗ ಎಲ್ಲ ಕಪಿಗಳು ತಮಗೆ ಬೇಕು ಬೇಕಾದದ್ದನ್ನು ಕೇಳಿ ಪಡೆದರು. ಎಲ್ಲ ಪಡೆದದ್ದಾಯಿತು. ಹನುಮಂತ ಮಾತ್ರ ಏನೂ ಕೇಳಲಿಲ್ಲ, ಏನೂ ಕೇಳಲಿಲ್ಲ. ಕಡೆಗೆ ರಾಮಚಂದ್ರ ಹನುಮಂತನನ್ನೇ ಕೇಳ್ತಾನೆ, ಹನುಮಂತ, ನೀನೇನೂ ಕೇಳಲಿಲ್ಲ, ನೀನು ಮಾಡಿದಷ್ಟು ಸೇವೆಯನ್ನು ಇನ್ನೊಬ್ಬರು ಮಾಡಿದ್ದಿಲ್ಲ, ನೀನೇನೂ ಕೇಳಲೇ ಇಲ್ಲಲ್ಲ. ಹನುಮಂತ ಅಂತಾನೆ, ನಮೋ ನಮೋ ರಾಮ ನಮೋ ನಮಸ್ತೆ, ನಮೋ ನಮೋ ನಾಥ ನಮೋ ನಮಸ್ತೆ, ಪುನಃ ಪುನಸ್ತೆ ಚರಣಾರವಿಂದಂ ನಮಾಮಿ ನಾಥೇತಿ ನಮನ್ಸರೇ ಮೇ. ರಾಮಚಂದ್ರ, ನಿನ್ನ ಪಾದಸ್ಮರಣೆಯ ಭಾಗ್ಯ ಕೊಡು, ನಿತ್ಯ ನಿರಂತರದಲ್ಲಿ ನಿನ್ನ ಪಾದದಲ್ಲಿ ಭಕ್ತಿ ಅಭಿವೃದ್ಧಿ ಆಗುವಂತೆ ಅನುಗ್ರಹಿಸುವಂತ ನಮಸ್ಕರಿಸಿದಾಗ ರಾಮಚಂದ್ರ ಅವನಿಗೆ ಪ್ರತಿಯಾಗಿ ಕೊಡಬೇಕು ಅಂತ ಬಯಸಿದ. ಉಳಿದವರಿಗೆ ಕೊಟ್ಟಂತೆ ಅಲ್ಲ. ಏನಂದುಕೊಂಡ? ರಾಮೋಪಿ ನಾಣ್ಯದನುದಾತು ವಮುಷ್ಯ ಯೋಗ್ಯಂ ಶ್ರೀಮದ್ ಆಚಾರ್ಯರಂತಾರೆ, ಇವನು ಮಾಡಿದ ಸೇವೆಗೆ ಕೊಡಬೇಕು, ಏನು ಕೊಡಬೇಕು, ಏನು ಕೊಟ್ಟರೂ ಅದು ಕಡಿಮೆ ಆಗ್ತದೆ. ಆದ್ದರಿಂದ ನನ್ನನ್ನೇ ನಾನು ಇವನಿಗೆ ಕೊಡಬೇಕು ಅಂತ ಸಮಾಶ್ಲಿಷದ ಮುಂ ಹನುಮಂತನನ್ನು ಬರಸೆಳೆದು ಬಿಗಿದಪ್ಪಿ ತನ್ನನ್ನೇ ತಾನು ಕೊಟ್ಟುಕೊಂಡ ಅನ್ನುವಂತೆ ರಾಮಾಯಣದಲ್ಲಿ ಕಥೆಯನ್ನು ಕೇಳ್ತೇವೆ. ಹಾಗೆ ದಾಸರು ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹೇಳ್ತಾರೆ, ಮನವನ್ನಿತ್ತರೆ ತನ್ನ ನೀವನು, ನೀನೇ ಬೇಕು ಅಂತ ನಾವು ಕೇಳಿದರೆ ಭಗವಂತ ತನ್ನನ್ನೇ ತನ್ನು ಕೊಟ್ಟುಕೊಳ್ಳತಕ್ಕಂತಹ ಪರಮ ಕರುಣಾಳು ಎನ್ನುವುದಾಗಿ ಭಗವಂತನ ಕಾರುಣ್ಯವನ್ನು ಈ ಒಂದು ರಾಮಾಯಣದ ಪ್ರಸಂಗವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹಾಗೆ ಹೇಳ್ತಾರೆ. ಭಗವಂತನ ಕಾರುಣ್ಯವನ್ನು ಚಿಂತನೆಗೆ ಕೊಡ್ತಾರೆ, ಮನವನ್ನಿತ್ತರೆ ತನ್ನ ನೀವನು ಎನ್ನುವುದಾಗಿ. ಹೀಗೆ ಭಾಗವತದಲ್ಲಿ ಕೂಡ ಇಂತಹದ್ದೊಂದು ಪ್ರಸಂಗ ನಡೀತದೆ. ಅದು ಏನು ಅನ್ನುವುದನ್ನು ನಾಳಿನ ಚಿಂತನೆಯಲ್ಲಿ ಮತ್ತೆ ಚಿಂತನೆಗೆ ತಂದುಕೊಳ್ಳೋಣ. ಮಧ್ವೇಶಾರ್ಪಣಮಸ್ತು.